ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ನಿಮಗೆ ರಾಯರ ಅನುಗ್ರಹ ಪಡ್ಕೊಳ್ಳೋಕ್ಕೆ ಒಂದು ವಿಶೇಷವಾದ ಸುವರ್ಣ ಅವಕಾಶ ನಿಮಗೆ ಕೂಡಿ ಬಂದಿದೆ. ಆ ಸುವರ್ಣ ಅವಕಾಶದ ದಿನಗಳಲ್ಲಿ ನಾವು ರಾಯರ ಈ ಸೇವೆನ ನಾವು ಮಾಡಿದ್ದೇ ಆದರೆ ರಾಯರ ಪ್ರೀತಿನ ನಾವು ಬಹುಬೇಗ ಪಡ್ಕೊಬೋದು. ಯಾಕಂದರೆ ರಾಯರ ಹುಟ್ಟಿದಬ್ಬ ಇದೆ ಅಂದರೆ ಅದನ್ನು ನಾವು ಅವರ ಮಾತುಗಳಲ್ಲಿ ಹೇಳೋದಂದರೆ ವರ್ಧಂತಿ ಮಹೋತ್ಸವ ಅಂತ ನಾವು ಕರಿತೀವಿ. ಆ ವರ್ಧಂತಿ ಮಹೋತ್ಸವದಲ್ಲಿ ವಿಶೇಷವಾಗಿ ರಾಯರಿಗೆ 7 ದಿನಗಳ ಕಾಲ ವಿಶೇಷವಾಗಿ ಎಲ್ಲ ರಾಯರ ಮಠಗಳಲ್ಲೂ ವಿಶೇಷವಾದ ಪೂಜಾ ಸಂಕಲ್ಪಗಳು ನೆರವೇರ್ತಾ ಇರುತ್ತೆ. ಅಂತಹ 7 ದಿನಗಳಲ್ಲಿ ನಾವು ಕೂಡ ರಾಯರ ಸೇವೆನ ಮಾಡೋದಕ್ಕೆ ಒಂದು ಸುವರ್ಣ ಅವಕಾಶದ ದಾರಿ ಕಲ್ಪಿಸ್ಕೊಬೇಕು. ಆ ದಾರಿಗೆ ನಾವು ಯಾವ ರೀತಿ ಸೇವೆ ಮಾಡಬೇಕು, ಯಾವ್ಯಾವ ರೀತಿ ಸೇವೆಗಳನ್ನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದು ನಿಮಗೆ ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ವಿಶೇಷವಾಗಿ ರಾಯರ ಅನುಗ್ರಹ ಪಡೆಯೋದಕ್ಕೆ ನಾವು ಆಡಂಬರದ ಸೇವೆ ಬೇಕಾಗಿಲ್ಲ. ರಾಯರಿಗೆ ವಿಶೇಷವಾಗಿ ನೀವು ಚಿಕ್ಕ ಸೇವೆಗಳನ್ನು, ನಾನು ಹೇಳಿರೋಂಥ ಸೇವೆಗಳನ್ನು ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ರಾಯರ ಅನುಗ್ರಹ ನಿಮಗೆ ಸಂಪೂರ್ಣವಾಗಿ ಪೂರ್ತಿಯಾಗಿ ಸಿಗುತ್ತೆ. ಯಾಕಂದರೆ ನಾವು ಯಾವುದೇ ಒಂದು ರಾಯರ ಸೇವೆನ ನಾವು ಮಾಡಬೇಕು ಅಂತ ಬಯಸೋ ಅಂಥವ್ರು ಒಳ್ಳೆಯ ದಿನಗಳಲ್ಲಿ, ಒಳ್ಳೆಯ ಸಮಯದಲ್ಲಿ, ಒಳ್ಳೆಯ ನಕ್ಷತ್ರದ ಯೋಗದಲ್ಲಿ, ಒಳ್ಳೆಯ ಗಂಟೆ ಅಂದರೆ ಒಳ್ಳೆಯ ಸಮಯದ ಜೊತೆ ಜೊತೆಯಾಗಿ ಒಳ್ಳೆಯ ಸಂದರ್ಭ ಕೂಡ ಕೂಡಿ ಬಂದಿರಬೇಕು. ಅಂತಹ ಒಳ್ಳೆಯ ಸಂದರ್ಭ ಈಗ ಕೂಡಿ ಬಂದಿದೆ. ಏನಂತಂದರೆ ಮಂತ್ರಾಲಯ ಪ್ರಭುಗಳಾದ ಶ್ರೀಮದ್ ರಾಘವೇಂದ್ರ ತೀರ್ಥ ಪಾದಂಗಳವರ ವರ್ಧಂತಿ ಮಹೋತ್ಸವ ಇದೇ ಮಾರ್ಚ್ 6ನೇ ತಾರೀಕು ಬಂದಿದೆ. ಅದರಲ್ಲೂ ಅವತ್ತು ವಿಶೇಷವಾಗಿ ಗುರುವಾರ ಕೂಡ ಇರೋದ್ರಿಂದ ನಾವು ಈ ಸೇವೆನ ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಅದರಲ್ಲೂ ಮಾರ್ಚ್ 6ರಂದು ಸಪ್ತಮಿ ತಿಥಿ ರೋಹಿಣಿ ನಕ್ಷತ್ರ ಕೂಡ ಬಹಳ ಶ್ರೇಷ್ಠವಾದ ಪರ್ವಕಾಲ ಆಗಿರೋದ್ರಿಂದ ನಾವು ರಾಯರ ಅನುಗ್ರಹನ ನಾವು ಪಡ್ಕೊಳ್ಳೋದಕ್ಕೆ ತುಂಬಾ ಮಹತ್ವಪೂರ್ಣವಾದ ದಿನ ಆಗಿದೆ. ಅದರಲ್ಲೂ ಮಾರ್ಚ್ 6ರಂದು ಅಲ್ಲಿಗೆ ಗುರುರಾಯರು ಅವತರಿಸಿ 430 ವರ್ಷಗಳು ಕೂಡ ಕಳೆದಿವೆ. ಅಂತ 430 ವರ್ಷಗಳು ನಮ್ಮ ಗುರುರಾಯರು ಜನರ ಭಕ್ತರ ಕಷ್ಟಗಳಿಗೆ ಸ್ಪಂದಿಸ್ತಾ ಇರುವಂಥ ನಮ್ಮ ಗುರುರಾಯರು, ಅಂತಹ ಗುರುಗಳಿಗೆ ನಾವು ಒಂದು ಮನಸ್ಪೂರ್ವಕವಾಗಿ ಅವರಿಗೆ ನಾವು ವಂದನೆ ಸಲ್ಲಿಸೋ ಮುಖಾಂತರ ಮತ್ತು ಅವರ ಹುಟ್ಟಿದ ಹಬ್ಬಕ್ಕೆ ನಾವು ಶುಭಾಶಯಗಳನ್ನು ಕೋರೋದು ಮುಖಾಂತರ ನಾವು ಅದರ ಆಚರಣೆ ಕೂಡ ನಾವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಮಾರ್ಚ್ 6ರಂದು ಅವರು ಪಟ್ಟಾಭಿಷಕ್ತರಾಗಿ 404 ವರ್ಷಗಳಾಗಿವೆ. ಅಂದರೆ ಅವರು ರಾಘವೇಂದ್ರ ಪ್ರಭುಗಳಾಗಿದ್ದಂಥ ಸಂದರ್ಭದಲ್ಲಿ ಅವರು ಅವರ ಗುರುಗಳಿಂದ ಪಟ್ಟಾಭಿಷೇಕ ಕೂಡ ಸ್ವೀಕಾರ ಮಾಡಿರ್ತಾರೆ. ಅಂದರೆ ಸಂಸಾರಿ ಆಗಿರೋರು ಸನ್ಯಾಸತ್ವ ಪಡೆದು ನಮ್ಮ ದೇಶದ ಮತ್ತು ನಮ್ಮ ಜನರಿಗೋಸ್ಕರ ನಾನು ನನ್ನ ಧರ್ಮದಲ್ಲಿ ನಡೆದು ನಾನು ಕಷ್ಟದಲ್ಲಿರೋಂಥ ಭಕ್ತರಿಗೆ ನಾನು ಮಾಡ್ತಿರೋಂಥ ಸೇವೆಯ ಪ್ರತಿಫಲನ ನಾನು ಭಕ್ತರಿಗಾಗಿ ಧಾರೆ ಎರಿತೀನಿ ಅಂತ ಹೇಳಿ ಅವರು ಪೀಠಾಧಿಪತಿಗಳಾಗಿ, ಅಂದರೆ ಗುರುಗಳಾಗಿ ಅವರು ಪೀಠನ ಪಡ್ಕೊಂಡು ಪಟ್ಟಾಭಿಷಕ್ತರಾಗಿ ಅವರು ನಮಗೆ ಧರ್ಮದಲ್ಲಿ ನಮಗೆ ಉಪದೇಶಗಳನ್ನು ನೀಡುತ್ತಾ ನ್ಯಾಯವಾಗಿ ಧರ್ಮವಾಗಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಾವು ಯಾವ ರೀತಿ ತೀರಿಸ್ಕೊಬೋದು ಅನ್ನೋದನ್ನ ಗುರುರಾಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಂತಹ ಪಟ್ಟಾಭಿಷಕ್ತರಾಗಿ 404 ವರ್ಷಗಳಾಗಿವೆ. ಇನ್ನು ಗುರು ಸಾರ್ವಭೌಮರು ಈ ಪಟ್ಟಾಭಿಷೇಕದ ಮಹೋತ್ಸವವನ್ನು ಮಾರ್ಚ್ 1ನೇ ತಾರೀಕಿಗೆ ಬಿದಿಗೆ ಅಥವಾ ಅವತ್ತು ಪ್ರಾಪ್ತವಾಗಿದೆ. ಅಂದರೆ ಮಾರ್ಚ್ 1ನೇ ತಾರೀಕು ಬಿದಿಗೆ ಪ್ರಾಪ್ತವಾಗಿರೋದ್ರಿಂದ ಗುರು ಸಾರ್ವಭೌಮರ ಈ ಪಟ್ಟಾಭಿಷೇಕದ ಮಹೋತ್ಸವವು ಮಾರ್ಚ್ 1ನೇ ತಾರೀಕು ಬಿದಿಗೆ ಕೂಡ ಇರೋದ್ರಿಂದ ಅವತ್ತು ಕೂಡ ಪ್ರಾಪ್ತವಾಗುತ್ತೆ. ಅಂತಹ ದಿನಗಳಲ್ಲಿ ಗುರುರಾಯರ ಸಪ್ತೋತ್ಸವ ಪರ್ವಕಾಲನ ಆರಂಭ ಮಾಡಿದ್ದಾರೆ ಎಲ್ಲ ಮಠಗಳಲ್ಲೂ. ಅದರಲ್ಲೂ ಗುರುರಾಯರ ಮಠಗಳು ಎಲ್ಲೆಲ್ಲಿದೆಯೋ, ನಿಮಗೆ ಎಲ್ಲೆಲ್ಲಿ ಹತ್ರ ಇದೆಯೋ ಅಲ್ಲೆಲ್ಲ ಖಂಡಿತವಾಗ್ಲೂ ನೀವು ಈ 7 ದಿನಗಳ ಕಾಲ ವಿಶೇಷವಾಗಿ ರಾಯರ ಮಠಕ್ಕೆ ಯಾರ್ಯಾರು ಹೋಗಬೇಕು ಅಂತ ಬಯಸ್ತಿದ್ದೀರೋ, ರಾಯರ ದರ್ಶನನ ನಮಗೆ ಸಿಕ್ಕಿಲ್ಲ ಅಂತ ತುಂಬ ಒದ್ದಾಡ್ತಾ ಇದ್ದೀರೋ ಅಂಥವರು ಈ ಪರ್ವ ದಿನಗಳಲ್ಲಿ ವಿಶೇಷವಾಗಿ ನೀವು ಮಂತ್ರಾಲಯಕ್ಕೆ ಹೋಗಿ ನೀವು ಸೇವೆ ಮಾಡಲೇಬೇಕು, ನಮಗೆ ರಾಯರ ದರ್ಶನ ಆಗಬೇಕು ಅಂತ ಬಯಸೋಂಥವ್ರು ಖಂಡಿತವಾಗ್ಲೂ ಈ 7 ದಿನಗಳಲ್ಲಿ ಖಂಡಿತವಾಗ್ಲೂ ಹೋಗಿ. ಯಾಕಂದರೆ ರಾಯರ ಜನ್ಮದಿನೋತ್ಸವ ತುಂಬ ಅದ್ಭುತವಾದ ಮಹತ್ವವಾದ ಪರಿಪೂರ್ಣವಾಗಿ ಬಂದಿರೋ ಅಂಥ ಈ ವಿಶೇಷವಾಗಿ ಯಾವ ವರ್ಷನೂ ಬಂದಿಲ್ದಿರೋ ಅಂಥ ವಿಶೇಷವಾದ ದಿನಗಳಾಗಿದೆ. ಅದಕ್ಕೋಸ್ಕರ ಮಂತ್ರಾಲಯಕ್ಕೆ ನೀವು ಹೋಗುವಂಥವ್ರು ಈ ಗುರುವಾರದಿಂದ 7 ದಿನಗಳ ಸೇವೆ ಮಾಡಬೇಕು ಅಂತ ಬಯಸೋವಂಥವ್ರು ಈ 7 ದಿನಗಳ ನಿರಂತರವಾಗಿ ಸೇವೆನ ಮಾಡ್ಬೋದು. ವಿಶೇಷವಾಗಿ ಮಂತ್ರಾಲಯದಲ್ಲಿ ವಿಶೇಷವಾಗಿ ರಾಯರಿಗೆ ಅಂತಲೇ ಸಪ್ತರಾತ್ರೋತ್ಸವ ಪೂಜೆನ ಮಾಡ್ತಾ ಇರ್ತಾರೆ. ಅಂಥ ಸಪ್ತೋತ್ಸವ ಪರ್ವಕಾಲ ಆಗಿರೋದ್ರಿಂದ ಸಪ್ತೋತ್ಸವ ಪೂಜೆನ ವಿಶೇಷವಾಗಿ ಮಾಡ್ತಾ ಇರ್ತಾರೆ. ನೀವು ಹೋಗೋ ಅಂಥವ್ರು ಗುರುವಾರದಿಂದ, ಈ ಗುರುವಾರದಿಂದ ನೆಕ್ಸ್ಟ್ ಗುರುವಾರದ ತನಕ ನೀವು ಹೋಗಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು, ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ರಾಯರ ಮಠಗಳು ಎಲ್ಲೆಲ್ಲಿದೆ ನೋಡಿ, ಜಯನಗರ ಮಠದಲ್ಲಿದೆ, ಕಾಮಧೇನು ಕ್ಷೇತ್ರ ಇದೆ, ತುಳಸಿ ಮಠ ಇದೆ, ಆಮೇಲೆ ಚಿಕ್ಕಪೇಟೆಯಲ್ಲಿದೆ, ಅದೇ ತಕ್ಕನಾಗೆ JP ನಗರದಲ್ಲಿದೆ, ಆಮೇಲೆ ಬಸವನಗುಡಿಯಲ್ಲಿದೆ. ಇಂಥ ಮಠಗಳಿಗೆ ನೀವು ವಿಶೇಷವಾಗಿ ಹೋಗೋವಂಥವ್ರು ಯಾವತ್ತು ರಾಯರ ಸೇವೆಗೆ ಹೋಗೋವಂಥವ್ರು ಬರಿಗೈಗಳಲ್ಲಿ ಹೋಗಬೇಡಿ. ಯಾಕಂದರೆ ರಾಯರು ಬಂದು ಯತಿಗಳಾಗಿರೋದ್ರಿಂದ ಅವರಿಗೆ ನಾವು ಗುರುಗಳ ಸ್ಥಾನ ಕೊಟ್ಟಿರೋದ್ರಿಂದ ನಮ್ಮ ಯತಿಗಳಿಗೆ ನಾವು, ಗುರುಗಳಿಗೆ ನಾವು ಗುರುಗಳನ್ನು ನೋಡೋದಾಗಿರ್ಬೋದು, ಮಕ್ಕಳನ್ನು ನೋಡೋವಂಥದ್ದಾಗಿರ್ಬೋದು, ಆರೋಗ್ಯ ಇಲ್ದಿರೋಂಥ ರೋಗಿಗಳನ್ನು ನಾವು ನೋಡೋವಂಥ ಸಂದರ್ಭದಲ್ಲಿ ನಾವು ಯಾವತ್ತೂ ಬರಿಗೈಯಲ್ಲಿ ಹೋಗಬಾರ್ದು. ನಾವು ಬರಿಗೈಯಲ್ಲಿ ಹೋಗೋದ್ರಿಂದ ನಮಗೆ ಯಾವತ್ತೂ ಅವರ ಪರಿಪೂರ್ಣವಾದ ಆಶೀರ್ವಾದ ಖಂಡಿತವಾಗ್ಲೂ ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಗುರುರಾಯರ ಸೇವೆ ಮಾಡಬೇಕು ಅಂತ ಬಯಸೋಂಥವ್ರು, ಮಂತ್ರಾಲಯದಲ್ಲಿ ಸೇವೆ ಮಾಡಿಸೋಂಥವ್ರು 7 ದಿನಗಳ ಕಾಲ ನಿರಂತರವಾಗಿರುವಂತಹ ಸಪ್ತೋತ್ಸವ ಕಾರ್ಯಕ್ರಮದಲ್ಲಿ ನೀವು ಕಾಯಿ ಸಂಕಲ್ಪ ಸೇವೆನ ನೀವು ಮಾಡಿಸ್ಬೋದು. ಅದರಲ್ಲೂ ನಿಮಗೆ ಸಂತಾನ ಸಮಸ್ಯೆ ಇದೆ, ವಿವಾಹ ದೋಷಗಳಿದೆ, ಅಥವಾ ಜಾಬ್ ಸಮಸ್ಯೆ ಇದೆ ಅಂತ ಅನ್ನೋರು, ಅಥವಾ ನಿಮಗೆ ಕೋರ್ಟು ಕಚೇರಿ ಕೆಲಸಗಳು ನಮಗೆ ಅತಿ ಶೀಘ್ರದಲ್ಲಿ ನೆರವೇರಬೇಕು ಅಂತ ಬಯಸೋವಂಥವ್ರು ವಿಶೇಷವಾಗಿ ಮಂತ್ರಾಲಯದಲ್ಲಿ ನೀವು ಕಾಯಿ ಸಂಕಲ್ಪ ಸೇವೆನ ನೀವು ಮಾಡಿಸ್ಬೋದು. ಅದರ ಜೊತೆಗೆ ನೀವು ವಿಶೇಷವಾಗಿ ಹೆಜ್ಜೆಯ ನಮಸ್ಕಾರಗಳನ್ನು ನೀವು ಪ್ರದಕ್ಷಿಣೆ ಸೇವೆ ಮಾಡ್ತೀನಿ ಅಂತ ಬಯಸೋವಂಥವ್ರು ವಿಶೇಷವಾಗಿ ರಾಯರಿಗೆ ಪ್ರದಕ್ಷಿಣೆ ಸೇವೆನ ನೀವು ಈ ಸಪ್ತೋತ್ಸವದಲ್ಲಿ ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ರಾಯರ ಮಠಗಳಲ್ಲಿ ನೀವು ಈ ಸಪ್ತೋತ್ಸವ ಕಾರ್ಯಕ್ರಮಗಳಲ್ಲಿ ನೀವು ಕೂಡ ಭಾಗವಹಿಸಿ ಪ್ರದಕ್ಷಿಣೆ ನಮಸ್ಕಾರನ ಯಾವ ರಾಯರ ಮಠದಲ್ಲಿ ನೀವು ಮಾಡಬೇಕು ಅಂತ ಬಯಸ್ತೀರೋ ಅವರು ಖಂಡಿತವಾಗ್ಲೂ ನೀವು ಈ 7 ದಿನಗಳ ಕಾಲ ನಿರಂತರವಾಗಿ ನೀವು ಪ್ರದಕ್ಷಿಣೆ ಸೇವೆನ ಮಾಡ್ಬೋದು. ಅದರ ಜೊತೆ ಜೊತೆಯಾಗಿ ನಿಮಗೆ ರಾಯರ ಅನುಗ್ರಹ ಅತಿ ಶೀಘ್ರವಾಗಿ ನಮಗೆ ಬೇಕು ಅಂತ ಬಯಸೋವಂಥವ್ರು ನಾನು ಹೇಳ್ಕೊಡೋ ಅಂಥ ಪುಟ್ಟು ವಿಧಾನದಲ್ಲಿ ನೀವು ರಾಯರ ಸೇವೆನ ಮಾಡಿ. ಯಾವುದಪ್ಪ ಅದು ಅಂದರೆ, ನೀವು ಬೆಲ್ಲದ ದೀಪನ ಖಂಡಿತವಾಗ್ಲೂ ಹಚ್ಚಿ. ಅದು ಯಾವ್ದು ರೀತಿ ಹಚ್ಚಬೇಕು ಅಂದರೆ, ನೀವು ಒಂದು ಅಡಿಕೆ ಪಟ್ಟಿಯ ಎಲೆನ ತಗೊಬೇಕಾಗುತ್ತೆ. ಅದರ ಮೇಲೆ ನೀವು ಒಂದು ಸ್ವಲ್ಪ ಅಕ್ಕಿನ ಹಾಕಿ ಅದರ ಮೇಲೆ ನೀವು 2 ಬೆಲ್ಲದ ದೀಪಗಳನ್ನು ಅಥವಾ ಬೆಲ್ಲದ ಅಚ್ಚಿನ ದೀಪಗಳನ್ನು ಇಟ್ಟು ಬೆಲ್ಲದ ಅಚ್ಚನ್ನು ಇಟ್ಟು ಅಲ್ಲಿ ನೀವು ತುಪ್ಪದ ಬತ್ತಿಗಳನ್ನು ಹಾಕಿ ರಾಯರಿಗೆ ವಿಶೇಷವಾಗಿ ನೀವು 2 ಬೆಲ್ಲದ ಅಚ್ಚು, 5 ಬೆಲ್ಲದ ಅಚ್ಚು, 9 ಬೆಲ್ಲದ ಅಚ್ಚು, 11 ಬೆಲ್ಲದ ಅಚ್ಚು, 21 ಬೆಲ್ಲದ ಅಚ್ಚು ಇಷ್ಟನ್ನು ನೀವು ಹಚ್ಚುತ್ತೀನಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ಹಚ್ಚಬೇಕು. ಒಂದು ದಿನ ಹಚ್ಚೋದಲ್ಲ, 7 ದಿನಗಳ ಕಾಲ ನಿರಂತರವಾಗಿ ನೀವು ಬೆಲ್ಲದ ದೀಪನ ನೀವು ರಾಯರಿಗೆ ಹಚ್ಚಿದ್ದೇ ಆದರೆ ನಿಮ್ಮ ಎಂಥದ್ದೇ ಕಡು ಕಷ್ಟ ಇರಲಿ, ಎಂಥದ್ದೇ ನೋವಿರಲಿ, ಎಂಥದ್ದೇ ಸಮಸ್ಯೆ ಇರಲಿ, ಅದರಿಂದ ನೀವು ಹೊರಬರೋದಕ್ಕೆ ಖಂಡಿತವಾಗ್ಲೂ ರಾಯರು ಅನುಗ್ರಹ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಾನು ನಿಮಗೆ ಆವಾಗಲೇ ತಿಳಿಸಿದೆ, ಯಾವುದೇ ಕಾರಣಕ್ಕೂ ರಾಯರ ಮಠಗಳಲ್ಲಿ ನೀವು ಸೇವೆ ಮಾಡ್ತೀನಿ ಅನ್ನೋರು ಬರಿಗೈಯಲ್ಲಿ ಹೋಗಬೇಡಿ. ಮೊದಲನೇ ದಿನ ಅಂದರೆ ಈ ಗುರುವಾರ ನೀವು ಆ ರಾಯರ ಸೇವೆನ ನೀವು ಮಾಡ್ತೀನಿ ಅಂತ ಬಯಸೋ ಅಂಥವ್ರು 2 ತೆಂಗಿನಕಾಯಿ, ಅದರಲ್ಲೂ ಸಿಪ್ಪೆ ಸುಳಿದಿರೋ ಅಂತಹ ತೆಂಗಿನಕಾಯಿ, ಸಿಪ್ಪೆ ಸಮೇತ ಇರುವಂತಹ 2 ತೆಂಗಿನಕಾಯಿಗಳನ್ನು ನೀವು ತಗೊಂಡೋಗಿ. ಅಕಸ್ಮಾತ್ ನಿಮಗೆ ಸಿಪ್ಪೆಗಾಯಿ ಸಿಗಲಿಲ್ಲ ಅಂದರೆ 2 ತೆಂಗಿನಕಾಯಿಗಳನ್ನು ನೀವು ಒಂದು ತಟ್ಟೆಯಲ್ಲಿ, ಅಂದರೆ ಒಂದು ಅಡಿಕೆ ಪಟ್ಟಿಯ ದೊಡ್ಡದು ಎಲೆ ಒಳಗಡೆ ನೀವು ಇಟ್ಟು ಅದರ ಮೇಲೆ 11 ರೂಪಾಯಿ, 21 ರೂಪಾಯಿ ಇಲ್ಲ 101 ರೂಪಾಯಿನ ನೀವು ಅದರ ಜೊತೆಗೆ ನೀವು ಇಟ್ಟು ಎಲೆ ಅಡಿಕೆ ಮತ್ತು ಒಂದು ಸ್ವಲ್ಪ ಬಾಳೆಹಣ್ಣು, ಒಂದು ಸ್ವಲ್ಪ ಹಣ್ಣು, ಯಾವುದಾದ್ರೂ 5 ಥರದ ಹಣ್ಣನ್ನು ನೀವು ತಗೊಂಡೋಗ್ಬೋದು. ಅಕಸ್ಮಾತ್ ನಮಗೆ ಅಷ್ಟು ತಗೊಂಡೋಗೋಕ್ಕಾಗಲ್ಲ ಅಂದರೆ ಕೊನೆ ಪಕ್ಷ ಒಂದು 5 ಬಾಳೆಹಣ್ಣನ್ನು ನೀವು ಆ ಎಲೆ ಅಂದರೆ ಆ ಅಡಿಕೆ ಪಟ್ಟಿಯ ಎಲೆಯ ಜೊತೆ ನೀವು ಇಷ್ಟನ್ನು ಇಟ್ಕೊಂಡು ಅದರ ಜೊತೆ ವಿಶೇಷವಾಗಿ ನೀವು ಒಂದು ಸ್ವಲ್ಪ ಕಡಲೆಬೇಳೆ, ಅಂದರೆ ಗುರುವಿನ ಸಂಕೇತ ಆಗಿರುವಂಥ ಕಡಲೆಬೇಳೆನ ನೀವು ಒಂದು 7 ಹಿಡಿಯಷ್ಟು, ಅಂದರೆ ನೀವು ಇನ್ನೇನು ಮಾಡ್ಬೋದು ಅಂದರೆ ಒಂದು ಹಳದಿ ಬಟ್ಟೆನ ನೀವು ತಗೊಬೇಕಾಗುತ್ತೆ. ಆ ಹಳದಿ ಬಟ್ಟೆಯ ಒಳಗಡೆ ನೀವು 7 ಹಿಡಿಯಷ್ಟು, ಅಂದರೆ ನೀವು ಪ್ರತಿದಿನ ಏಳೇಳು ಹಿಡಿಯಷ್ಟು ನೀವು ಹಾಕೋಕ್ಕಾಗಲ್ಲ ಅಂತ ಅನ್ನೋರು ಒಂದೇ ದಿನ ನೀವು ಒಂದು 7 ಹಿಡಿಯಷ್ಟು ಒಂದು ಹಳದಿಯ ಬಟ್ಟೆಯ ಒಳಗಡೆ ನೀವು 7 ಹಿಡಿಯಷ್ಟು ಕಡಲೆಬೇಳೆನ ನೀವು ಹಾಕಬೇಕಾಗುತ್ತೆ. ಅದರ ಜೊತೆಗೆ 7 ಹಿಡಿಯಷ್ಟು ಅಕ್ಕಿನ ನೀವು ಹಾಕಬೇಕಾಗುತ್ತೆ. ಅದರ ಜೊತೆಗೆ ನೀವು 7 ನಾಣ್ಯಗಳು, ಅಂದರೆ ಒಂದೊಂದು ರೂಪಾಯಿಯ ನಾಣ್ಯಗಳನ್ನು ನೀವು ಅದನ್ನು ನೀವು ಕಟ್ಟಿ ಅದನ್ನು ನೀವು ಏನು ಮಾಡಬೇಕು ಅಂದರೆ ಅಂದರೆ ಕಾಯಿ ಸಂಕಲ್ಪ ಮಾಡಿಸ್ತಿರಲ್ಲ, ಆ ಗಂಟಿನ ಆ ತಟ್ಟೆಯ ಒಳಗಡೆ ಈ ಗಂಟನ್ನು ನೀವು ಇಟ್ಟು ಆ 7 ನಾಣ್ಯಗಳನ್ನು ಇಡುವಾಗ ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಈ 7 ದಿನಗಳು ನಾನು ಸಪ್ತೋತ್ಸವ ಕಾರ್ಯಕ್ರಮದಲ್ಲಿ ನಾನು ಬೆಲ್ಲದ ದೀಪನ ಹಚ್ಚುತ್ತಾ ಇದ್ದೀನಿ ಗುರುಗಳೇ, ನನ್ನ ಕಷ್ಟನ, ನನಗಿಂಥ ಕಷ್ಟ ಇದೆ, ನನ್ನ ಕಾರ್ಯ ಇಷ್ಟು ದಿನದಲ್ಲಿ ನೆರವೇರಬೇಕು ಅಂತ ನಾನು ನಿಮ್ಮ ಸೇವೆನ ಮಾಡೋದಕ್ಕೆ ಬಂದಿದ್ದೀನಿ ಗುರುಗಳೇ ಅಂತೇಳಿ ನೀವು ಸಂಕಲ್ಪ ಮಾಡಿಕೊಂಡು ಅದನ್ನು ನೀವು ಯಾರಾದರೂ ಅಲ್ಲಿ ಗುರುಗಳಿದ್ದರೆ, ಅಂದರೆ ಮಠಗಳಲ್ಲಿ ಮಾಡ್ತೀನಿ ಅಂದಾಗ ನೀವು ರಾಯರ ಮಠಗಳಿಗೆ ಅದನ್ನು ಸಂಪೂರ್ಣವಾಗಿ ಅವ್ರ ಕೈಗೆ ಕೊಟ್ಟು ನೀವು ಸಂಕಲ್ಪ ಮಾಡಿಸ್ಬೇಕಾಗುತ್ತೆ. ವಿಶೇಷವಾಗಿ ನಿಮ್ಮ ನಕ್ಷತ್ರ, ಗೋತ್ರ, ನೀವು ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ನೀವು ಆ ಕಡಲೆಬೇಳೆ ಮತ್ತು ಅಕ್ಕಿ ಮತ್ತು 7 ನಾಣ್ಯಗಳು, ಅದರ ಜೊತೆಗೆ ಸ್ವಲ್ಪ ನೀವು ಬೆಲ್ಲನೂ ಇಟ್ಟು ಕೊಡ್ತೀನಿ ಅನ್ನೋದಾದರೆ 7 ಬೆಲ್ಲದ ತುಂಡುಗಳನ್ನು ನೀವು ಸಹ ಇಟ್ಟು ಕೊಡ್ಬೋದು ಆ ಗಂಟಿನ ಒಳಗಡೆ. ಇಷ್ಟನ್ನು ನೀವು ಇಟ್ಟು ನೀವು ರಾಯರಿಗೆ ಸಂಕಲ್ಪ ಮಾಡಿಸಿ ಕೊಡೋದ್ರಿಂದ ಅದೆಲ್ಲ ರಾಯರ ಸಪ್ತೋತ್ಸವ ಕಾರ್ಯಕ್ರಮದಲ್ಲಿ ಅದನ್ನು ನೈವೇದ್ಯವಾಗಿ ಸ್ವೀಕರಿಸೋದಕ್ಕೆ ನೀವು ಹೇಳಬೇಕು, ಇದು ನಾನು ಸಂಕಲ್ಪ ಮಾಡ್ಕೊಂಡಿದ್ದೀನಿ, ನೀವು ರಾಯರ ಭಕ್ತರಿಗೆ ನೀವು ಅವತ್ತಿನ ದಿನ ಆಹಾರ ಮಾಡ್ತಿರಲ್ಲ, ಅದಕ್ಕೆ ನೀವು ಖಂಡಿತವಾಗ್ಲೂ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳಿ ನೀವು ಅವತ್ತಿನ ದಿನ ನೀವು ಸಂಕಲ್ಪ ಮಾಡಿಕೊಂಡು ಕೊಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಅವತ್ತಿನ ದಿನ ದ್ರಾಕ್ಷಿ ಇರ್ಬೋದು, ಗೋಡಂಬಿ ಇರ್ಬೋದು, ಒಣ ದ್ರಾಕ್ಷಿ ಇರ್ಬೋದು, ಅಥವಾ ಕಲ್ಲು ಸಕ್ಕರೆ ಇರ್ಬೋದು, ಅಥವಾ ಬಾಳೆಹಣ್ಣು ಇರ್ಬೋದು, ಅಥವಾ ಬೆಲ್ಲ ಇರ್ಬೋದು, ಹೆಸರುಬೇಳೆ ಇರ್ಬೋದು, ತುಪ್ಪ ಇರ್ಬೋದು, ಎಳನೀರು ಇರ್ಬೋದು, ಮೊಸರು ಇರ್ಬೋದು, ಹಾಲು ಇರ್ಬೋದು, ಜೇನುತುಪ್ಪ ಇರ್ಬೋದು, ಅಥವಾ ನಿಮಗೆ ಯಾವ್ದ್ಯಾವುದು ಈ ವಸ್ತುಗಳನ್ನು ನಾನು ಹೇಳ್ತಿರೋಂಥ ವಸ್ತುಗಳನ್ನು ನೀವು ದಾನವಾಗಿ ಕೊಡಬೇಕು ಅಂತೀರೋ ಅಂಥ ವಸ್ತುಗಳನ್ನು ನೀವು ಅದ್ರ ಒಳಗಡೆ ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡು ರಾಯರಿಗೆ, ರಾಯರ ಮಠಗಳಿಗೆ ನೀವು ಅವತ್ತಿನ ಕೊಡೋದ್ರಿಂದ ಯತಿಗಳಿಗೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದರೆ ರಾಯರಿಗೆ ನೀವು ಯಾವುದೋ ಒಂದು ಗೊತ್ತಿಲ್ಲದಿರೋ ಅಂಥ ಸೇವೆನ ಮಾಡೋದ್ರಿಂದ ಅದು ಖಂಡಿತವಾಗ್ಲೂ ರಾಯರಿಗೆ ಇಷ್ಟ ಆಗೋದಿಲ್ಲ. ರಾಯರಿಗೆ ಆ ದಾನ ಧರ್ಮದಲ್ಲಿ ಅಂದರೆ ಯಾರು ಊಟನ ಹಾಕ್ತಾರೋ, ಯಾರು ಒಬ್ಬರ ಹಸುವನ್ನು ನೀಗಿಸ್ತಾರೋ ಅಂಥ ಸೇವೆನ ಯಾರು ಮಾಡ್ತಾರೋ ರಾಯರಿಗೆ ಅದು ತುಂಬ ಇಷ್ಟಪಡೋ ಅಂಥ ಸೇವೆ. ಅದಕ್ಕೋಸ್ಕರ ನೀವು ಆ ವಸ್ತುಗಳನ್ನು ಕೊಟ್ಟಾಗ ಆ ವಸ್ತುಗಳನ್ನು ಅಲ್ಲಿರೋಂಥ ಮಠಗಳಲ್ಲಿರೋಂಥ ಮಠಾಧೀಶರು ಅದನ್ನು ಆಹಾರವಾಗಿ ಮಾಡ್ತಾರೆ. ಅಂದರೆ ಆಹಾರ ತಯಾರು ಮಾಡಿ ಅದನ್ನು ಭಕ್ತಾದಿಗಳಿಗೆ ಹಂಚುತ್ತಾರೆ. ಆ ಭಕ್ತಾದಿಗಳು ಅದನ್ನು ಪ್ರೀತಿಯಿಂದ ತಿಂದಾಗ ಅದರಲ್ಲಿ ರಾಯರು ತುಂಬ ಖುಷಿಪಟ್ಟು ನಿಮ್ಮ ಬೇಡಿಕೆಗಳನ್ನು ನೆರವೇರಿಸ್ತಾರೆ. ಈ ಸೇವೆನ ಖಂಡಿತವಾಗ್ಲೂ ನೀವು ಮಾಡಿ ಸಂಕಲ್ಪ ಮಾಡಿಸಿ. ಅಕಸ್ಮಾತು ನಿಮಗೆ ಅಲ್ಲಿ ಇಡೋಂಥ ಅವಕಾಶ ಇದ್ದು ರಾಯರ ಮಠಗಳಲ್ಲಿ ಕೆಲವೊಂದು ಮಠಗಳಲ್ಲಿ ನೀವು ಸಂಕಲ್ಪ ಮಾಡಿದಾಗ ಅದನ್ನು ಇಟ್ಕೊತಾರೆ. ಇಟ್ಕೊಂಡಾಗ ಅಲ್ಲಿ 7 ದಿನಗಳ ಕಾಲ ನೀವು ಬೆಲ್ಲದ ದೀಪನ ಹಚ್ಚೋ ಅಂಥವ್ರು ಅಲ್ಲಿ ನಿರಂತರವಾಗಿ ಹಚ್ಚಿ ತದನಂತರ 7ನೇ ದಿನಕ್ಕೆ ನೀವು ಅದನ್ನು ದಾನವಾಗಿ ಕೊಡ್ಬೋದು. ಇಲ್ಲ ಅವಕಾಶ ಇಲ್ಲ ಅಂದಾಗ ಒಂದೇ ದಿನ ನೀವು ಸಂಕಲ್ಪ ಮಾಡಿಸಿ ಅದನ್ನು ರಾಯರ ಮಠಗಳಿಗೆ ನೀವು ಅಷ್ಟು ವಸ್ತುಗಳನ್ನು ಕೊಟ್ಟು 7 ದಿನಗಳ ಕಾಲ ನಿರಂತರವಾಗಿ ಬೆಲ್ಲದ ದೀಪಗಳನ್ನು ಹಚ್ಚಿ ಖಂಡಿತವಾಗ್ಲೂ ರಾಯರ ಅನುಗ್ರಹ ನಿಮಗೆ ಬೇಗ ಆಗುತ್ತೆ. ನೀವು ಯಾವೊಂದು ಉದ್ದೇಶಕ್ಕೆ ನೀವು ದೀಪ ಹಚ್ಚುತ್ತಾ ಇದ್ದೀರೋ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಆ ದೀಪಗಳನ್ನು ಹಚ್ಚೋ ಅಂಥ ಸಂದರ್ಭದಲ್ಲಿ ನೀವು ಪ್ರದಕ್ಷಿಣೆ ಸೇವೆನ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟು ಪ್ರದಕ್ಷಿಣೆ ಸೇವೆ ಮಾಡೋಕ್ಕಾಗುತ್ತೋ ಅದರಲ್ಲೂ ರಾಯರ ಬೃಂದಾವನನ ನೀವು ನೋಡಿಕೊಂಡು ಪ್ರದಕ್ಷಿಣೆನ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕಂದರೆ ರಾಯರು ನಮ್ಮನ್ನು ನೋಡ್ತಾ ಇರ್ತಾರೆ. ನಾವು ಸೇವೆನ ಮಾಡೋ ಅಂಥ ಸಂದರ್ಭದಲ್ಲಿ ಕಣ್ಣು ಮುಚ್ಕೊಂಡು ದೀಪನ ಯಾವತ್ತೂ ಹಚ್ಚಬೇಡಿ. ರಾಯರಿಗೆ ನೀವು ವಿಶೇಷವಾಗಿ ಬೆಲ್ಲದ ದೀಪದ ಆರಾಧನೆ ಮಾಡುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ರಾಯರ ಬೃಂದಾವನನ ನೀವು ನೋಡ್ತಾ ರಾಯರಿಗೆ ನೀವು ಪ್ರದಕ್ಷಿಣೆನ ನೀವು ಹಾಕೋದ್ರಿಂದ ಪ್ರತಿ ಪ್ರದಕ್ಷಿಣೆ ಹಾಕುವಾಗಲೂ ನೀವು ಹೇಳ್ಕೊಬೇಕಾಗಿರೋದು ಸರಳವಾದ ಮಂತ್ರ ಅಂದರೆ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದನ್ನು ನೀವು 108 ಪ್ರದಕ್ಷಿಣೆ ಹಾಕ್ತೀರಾ, 11 ಪ್ರದಕ್ಷಿಣೆ ಹಾಕ್ತೀರಾ, 21 ಪ್ರದಕ್ಷಿಣೆ ಹಾಕ್ತೀರಾ, ಎಷ್ಟು ಪ್ರದಕ್ಷಿಣೆ ಹಾಕ್ತೀರೋ ಅಷ್ಟೂ ಸಾರಿಯೂ ನೀವು ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ನೀವು ಹೇಳಿ ಪ್ರದಕ್ಷಿಣೆ ಸೇವೆ ಮಾಡಿ. ನೀವು ಈ ಸೇವೆ ಮಾಡಿದ್ದೇ ಆದರೆ ರಾಯರಿಗೆ ತುಂಬಾ ಖುಷಿಯಾಗುತ್ತೆ. ಅದನ್ನು ಖಂಡಿತವಾಗ್ಲೂ ಈ ಸಪ್ತೋತ್ಸವ ಪರ್ವಕಾಲದಲ್ಲಿ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಮಾಡಿ. ಅಕಸ್ಮಾತು ಮನೇಲಿ ಮಾಡ್ತೀನಿ ಅನ್ನೋರು, ನೀವು ಕಾಯಿ ಸಂಕಲ್ಪನ ಮಾಡಿಕೊಂಡವರು ನಾನು ಹೇಳಿದಂತಹ ಹಳದಿ ಬಟ್ಟೆಯಲ್ಲಿ ಕಟ್ಟಿದಂಥ ವಸ್ತುಗಳನ್ನು ನೀವು 7ನೇ ದಿನ ನೀವು ರಾಯರ ಮಠಕ್ಕೆ ನೀವು ತಂದು ಕೊಡ್ಬೋದು. ಮನೇಲಿ ಮಾಡ್ತೀನಿ ಅನ್ನೋರು ರಾಯರ ವಿಗ್ರಹ ಇದ್ದರೆ ರಾಯರ ವಿಗ್ರಹದ ಮುಂದೆನೇ ನೀವು 2 ತೆಂಗಿನಕಾಯಿಗಳನ್ನ ನೀವು ಸಂಕಲ್ಪ ಮಾಡಿಕೊಂಡು ನೀವು ಒಂದು ಅಡಕೆಯ ಪಟ್ಟಿಯ ಒಳಗಡೆ ಎಲ್ಲ ವಸ್ತುಗಳನ್ನು ನೀವು ಇಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕಾಗುತ್ತೆ. ರಾಯರ ವಿಗ್ರಹ ಅಥವಾ ರಾಯರ ಫೋಟೋ ಇದ್ದರೆ ಆ ಫೋಟೋ ಮುಂದೆ ನೀವು ವಿಶೇಷವಾಗಿ ಬೆಲ್ಲದ ದೀಪನ ನೀವು ಹಚ್ಚಬೇಕಾಗುತ್ತೆ. ಈ ರೀತಿ ನೀವು ರಾಯರಿಗೆ ನೀವು ಗುರುರಾಯರ ಸಪ್ತೋತ್ಸವ ಪರ್ವಕಾಲದಲ್ಲಿ ನೀವು ಬೆಲ್ಲದ ದೀಪನ ಯಾಕೆ ಹಚ್ಚಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನೀವು ಬೆಲ್ಲನ ದೀಪವಾಗಿ ಹಚ್ಚಿದಂತಹ ಬೆಲ್ಲನ ನೀವು ಮತ್ತೆ ನೀವು ರಾಯರ ಮಠಗಳಿಗೆ ನೀವು ತಂದುಕೊಟ್ಟಾಗ ಅದನ್ನು ನೀವು ವಿಶೇಷವಾಗಿ ಆಹಾರವಾಗಿ ಪರಿವರ್ತಿಸ್ತಾರೆ. ಅಂದರೆ ಅಡುಗೆಗಳನ್ನು ಮಾಡ್ತಾರೆ. ಆ ಅಡುಗೆಯ ಊಟನ ಎಷ್ಟೋ ಭಕ್ತಾದಿಗಳು ಊಟ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳು ಸವಿಯುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಸಪ್ತೋತ್ಸವ ಪರ್ವಕಾಲದಲ್ಲಿ ವಿಶೇಷವಾಗಿ ರಾಯರಿಗೆ ಬೆಲ್ಲದ ದೀಪದ ಆರತಿನ ಮಾಡಿ. ಅದರಲ್ಲೂ ವಿಶೇಷವಾಗಿ ರಾಯರಿಗೆ ನೀವು 7 ದಿನಗಳ ಕಾಲ ವಿಶೇಷವಾಗಿ ಕಡಲೆಬೇಳೆ, ಅಕ್ಕಿ, ಬೆಲ್ಲ, ಏಲಕ್ಕಿ ಕಾಯಿ ಮತ್ತು ತೆಂಗಿನಕಾಯಿನ ನೀವು ಬಳಸಿ ಪಾಯಸನ ಮಾಡಿ ನೀವು 7 ದಿನಗಳ ಕಾಲ ನಿರಂತರವಾಗಿ ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಯಾರಾದರೂ ವಯಸ್ಸಾದಂಥ ವೃದ್ಧರಿಗೆ ನೀವು ಆ ಪಾಯಸನ ನೀವು 7 ದಿನಗಳ ಕಾಲ ಹಂಚೋದ್ರಿಂದ ಅಥವಾ ಬಡ ಮಕ್ಕಳಿಗೆ ಹಂಚೋದ್ರಿಂದ ಅಥವಾ ಬಡ ಮಹಿಳೆಯರಿಗೆ ಅಥವಾ ಬಡತನದಲ್ಲಿರುವಂಥ ಯಾರಿಗಾದರೂ ನೀವು ಆ ಪಾಯಸನ ನೀವು ಪ್ರತಿದಿನ 7 ದಿನಗಳ ಕಾಲ ನೀವು ಹಚ್ಚೋದ್ರಿಂದ ರಾಯರ ಅನುಗ್ರಹ ಖಂಡಿತವಾಗ್ಲೂ ನಿಮಗೆ ಬೇಗ ಅತಿ ಶೀಘ್ರದಲ್ಲಿ ನೆರವೇರುತ್ತೆ. ರಾಯರಿಗೆ ತುಂಬ ಇಷ್ಟಪಡುವಂಥ ಪಾಯಸ ಅಂದರೆ ಕಡಲೆಬೇಳೆಯ ಪಾಯಸ ಆಗಿರುತ್ತೆ. ಅಂಥ ಪಾಯಸನ ನೀವು ಪ್ರತಿದಿನ ದೀಪ ಹಚ್ಚಿ, ನಿಮಗೆ ರಾಯರ ಮಠಗಳಿಗೆ ಹೋಗೋಕ್ಕಾಗಲ್ಲ ಅನ್ನೋರು ಆ ಬೆಲ್ಲನ ನೀವು ದೀಪ ಹಚ್ಚಿದಂತಹ ಬೆಲ್ಲ ಅಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪ ಹಚ್ಚೋಂಥನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆ ಬೆಲ್ಲದ ದೀಪನೇ ನೀವು ಬೆಳಗ್ಗೆ ಹಚ್ಚಿರ್ತೀರ, ಇನ್ನು ಸಂಜೆ ಸಮಯದಲ್ಲಿ ಆ ಬೆಲ್ಲ ಮತ್ತು ಅಕ್ಕಿ, ಕಡಲೆಬೇಳೆ, ಏಲಕ್ಕಿ ಕಾಯಿ, ತೆಂಗಿನಕಾಯಿ ಹಾಕಿ ಪಾಯಸ ಮಾಡಿ ನೀವು ಯಾರಾದರೂ ವೃದ್ಧರಿಗೆ ನೀವು ರಾಯರ ಹೆಸರೇಳಿ ಅದನ್ನು ಹಂಚುತ್ತಾ ಬನ್ನಿ. ಕೊನೆ ಪಕ್ಷ ಒಂದು 7 ಜನಗಳಿಗೆ ಪ್ರತಿದಿನ ನೀವು ಅದನ್ನು ಹಂಚಿ ಬರೋದ್ರಿಂದ ರಾಯರ ಅನುಗ್ರಹ ನಿಮಗೆ ಅತಿ ಶೀಘ್ರವಾಗಿ ಆಗುತ್ತೆ. ಯಾಕಂದರೆ ಇದು ಸಪ್ತೋತ್ಸವ ಕಾಲ, ರಾಯರ ಪರ್ವಕಾಲ, ಇದು ವಿಶೇಷವಾಗಿ ಬಂದಿರೋಂಥ ಗುರುರಾಯರ ಸಪ್ತೋತ್ಸವ. ರಾಯರ ಸೇವೆ ಮಾಡಬೇಕು ಅಂತ ಯಾರಿಗೆ ಅಪೇಕ್ಷೆ ಇರುತ್ತೆ ಅವರು ಈಗಲೇ ಮಾನಸಿಕವಾಗಿ ಸಿದ್ಧರಾಗಿ ಖಂಡಿತವಾಗ್ಲೂ ಒಂದು ವಾರಗಳ ಕಾಲ ಗುರುರಾಯರ ಸೇವೆಯನ್ನು ನೀವು ಮಾಡಿದರೆ, ಅದರಲ್ಲೂ 7 ದಿವಸಗಳ ಕಾಲ ನೀವು ಮಾಡಿದ್ದೇ ಆದರೆ ನಿಜವಾಗ್ಲೂ ರಾಯರ ಮಠಗಳಲ್ಲಿ ತುಂಬ ವಿಶೇಷವಾಗಿ ಮಾಡ್ತಾ ಇರ್ತಾರೆ. ರಾಯರ ಅನುಗ್ರಹ ಅತಿ ಶೀಘ್ರದಲ್ಲಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಸಾಧಾರಣದ್ದು ಚಿಕ್ಕ ಸೇವೆ ಅನಿಸ್ಬೋದು, ಆದರೆ ನೀವು ಈ ವರ್ಷ ಈ ಸೇವೆನ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ರಾಯರು ನೀವು ಯಾವ ಉದ್ದೇಶಕ್ಕೆ ನೀವು ಪ್ರೀತಿಯಿಂದ ಸೇವೆ ಮಾಡಿ, ದಾನ ಮಾಡಿ, ನೀವು ಸಂಕಲ್ಪ ಪೂರ್ವಕವಾಗಿ ನೀವು ಈ ಸೇವೆನ ಮಾಡ್ತಿರೋ ರಾಯರು ಅತಿ ಶೀಘ್ರವಾಗಿ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸೋದ್ರಲ್ಲಿ ಸಂಶಯ ಇಲ್ಲ. ಆದರೆ ನಂಬಿಕೆ ಇಟ್ಟು ಮಾಡಿ, ತೋರ್ಪಡಿಕೆಗೋಸ್ಕರ ರಾಯರ ಸೇವೆನ ಮಾಡಬೇಡಿ, ಪ್ರದರ್ಶನಕ್ಕೋಸ್ಕರ ರಾಯರ ಸೇವೆನ ಮಾಡಬೇಡಿ. ನಿಮ್ಮ ಆತ್ಮತೃಪ್ತಿಗೆ, ನಿಮ್ಮ ಕಷ್ಟ ಸುಖಕ್ಕೆ ನೀವು ರಾಯರ ಸೇವೆನ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಪರ್ವಕಾಲ, ತುಂಬ ಒಳ್ಳೆ ವಿಶೇಷವಾಗಿ ಬಂದಿರೋಂಥ ಈ ದಿನಗಳಲ್ಲಿ ನೀವು ರಾಯರ ಸೇವೆನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಸರಿ ಅನಿಸಿದ್ರೆ, ನಿಮಗೆ ಮಾಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಈ ಸೇವೆನ ನೀವು ಮಾಡ್ಬೋದು. ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಒಂದು ಸೇವೆ ಮಾಡ್ಬೋದು ಅಂತ ಅಂದರೆ ನೀವು ದೀಪದ ಸೇವೆ ಕೂಡ ಮಾಡ್ಬೋದು. ಅಂದರೆ ವಿಶೇಷವಾಗಿ ರಾಯರಿಗೆ 7 ದಿನಗಳ ಕಾಲ ನಿರಂತರವಾಗಿ 7 ದೀಪಗಳು ಅಥವಾ 5 ದೀಪಗಳ ತುಪ್ಪದ ದೀಪಗಳನ್ನು ನೀವು ಹಚ್ಬೋದು. ಆದರೆ ನಾನು ಹೇಳಿದಂಥ ಬೆಲ್ಲದ ದೀಪದ ಆರಾಧನೆನ ಖಂಡಿತವಾಗ್ಲೂ ಮಾಡಿ. ಎಲ್ಲ ವ್ರತಗಳಿಗಿಂತ ಇದು ಶ್ರೇಷ್ಠವಾದ ವ್ರತ. ಯಾಕಂದರೆ ಇದನ್ನು ನನಗೆ ಒಬ್ಬರು ಮಠಾಧಿಪತಿಗಳು ಹೇಳ್ಕೊಟ್ಟಿದ್ರು. ಅದನ್ನು ನಾನು ಸಪ್ತೋತ್ಸವ ಕಾರ್ಯಕ್ರಮಗಳಲ್ಲಿ ವರ್ಷ ವರ್ಷನೂ ಈ ರೀತಿ ಮಾಡೋದ್ರಿಂದ ರಾಯರಿಗೆ ತುಂಬ ವಿಶೇಷವಾಗಿ ರಾಯರು ಇಷ್ಟಪಡುವಂಥ ಇದು ಸೇವೆ ಆಗಿರುತ್ತೆ. ಆ ಸೇವೆನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ಖಂಡಿತವಾಗ್ಲೂ ಈ ಗುರುವಾರದಿಂದ ಮಾಡಿ. ಅದರಲ್ಲೂ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋವಂಥದ್ದನ್ನು ಮಾಡಿ. ಯಾಕಂದರೆ ರಾಯರು ಯತಿಗಳಾಗಿರೋದ್ರಿಂದ ಅವರು ಯಾವಾಗ್ಲೂ ತಪಸ್ಸಿಗೆ ಕುಂತಿರ್ತಾರೆ. ಅಂಥ ಟೈಮ್ಗಳಲ್ಲಿ ನಾವು ಅವರಿಗೆ, ಅವರು ದೇವತೆಗಳಿಗೆ ಅನುಗ್ರಹಕ್ಕಾಗಿ ಅವರು ತಪಸ್ಸು ಮಾಡ್ತಿರೋ ಅಂಥ ಸಂದರ್ಭದಲ್ಲಿ ನಾವು ಅವರ ಜೊತೆ ಕೈಗೂಡಿಸಿದಾಗ ಆ ಸೇವೆಯ ಪೂರ್ಣ ಫಲ ನಮಗೆ ದೊರಕುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಮಾತ್ರ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸ್ವಲ್ಪ ಲೆಂತಿ ಆಗಿದೆ ವಿಡಿಯೋ, ಯಾಕಂದರೆ ನಾನು ತಿಳಿಸೋಂಥ ವಿಚಾರಗಳನ್ನ ಸ್ಪಷ್ಟವಾಗಿ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಒಂದೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾವುದನ್ನೇ ಆಗಲಿ ಅರ್ಥ ಮಾಡಿಕೊಂಡು ಅರ್ಥದ ಜೊತೆಗೆ ನಾವು ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಂಡು ನಾವು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಮಾಡಿದಾಗ ನಮಗೆ.